ನೋಡಿ ಇಲ್ಲಿ, ನಿನ್ನ ಹೆಸರೇನು?
ಸೀತಾ.
ಚೈತ್ರ. ಸ್ಕೂಲ್ಗೆ ಹೋಗ್ತೀಯಾ?
ರೋಸುಕೆ.
ಆ
ಸುಳ್ಳು ಬೇಬಿ ಸುಳ್ಳು.
ಎಕ್ಕಡಿ ಇವತ್ತು ಹೋಗಿಲ್ಲ ಸ್ಕೂಲ್ಗೆ?
ನಂಗೆ ಸುಳ್ಳು ಬಿದ್ದು.
ಲೇದಾ? ಕನ್ನಡ ಬರಲ್ಲ ನಿಂಗೆ? ತೆಲುಗು ಮಾತಾಡ್ತೀಯಾ?
ಬೋಲೆ.
ಈ ಕಡೆ ತಿರುಗು. ಏನು ತಿಂದೆ ಊಟ ಇವತ್ತು?
ಬುವ.
ಬೂವಾ.
ಬುಸಮ್ ಬುಸಮ್.
ಹಾಂ,
ಬುವ.
ಮತ್ತು ನಿಮ್ಮ ಅಜ್ಜಿ ಎಲ್ಲಿ ಹೋಗಿದ್ದಾರೆ? ನಿಮ್ಮಮ್ಮ?
ಅಮ್ಮಿ ಕಿಂಡಿ.
ನಿಮ್ಮಮ್ಮಿಲ್ಲ, ನಿಮ್ಮ ಅಮ್ಮಮ್ಮ.
ದೈರಾ.
ನಿಮ್ಮ ತಾತ? ತಾತ ಎಲ್ಲಿ?
ಇಂಟ್ಲ.
ಇಂಟ್ಲಾ?
ಪಸಿ ಪುಟ್ಟಿಲ್ಲ.
ಸ್ಕೂಲಲ್ಲಿ ಏನು ಕೊಡ್ತಾರೆ ಊಟ?
ಬುವ.
ಬೂವಾ.
ಹ್ಮ್.
ಊಟ ಊಟ.
ಹ್ಞೂ.
ಊಟ ಊಟ ದುಡ್ಡು.
ಎ ಬಿ ಸಿ ಡಿ ಬರುತ್ತಾ?
ಬೊಂಡೆ.
ಓದು, ಎ ಬಿ ಸಿ ಡಿ ಹೇಳು.
ಫೋನಿಮ.
ನೀ ಫೋನ್ ಬೇಡ, ಹಂಗೆ ಹೇಳು.
ಮಮ್ಮಿ ಫೋನಿಮ.
ಫೋನಾಗ ಹೇಳ್ಬಾರ್ದು, ಹಂಗೆ ಹೇಳ್ಬೇಕು.
ಲೀಮಾ.
ఫోన్లో రావులే, నెట్ అయిపోయింది కదా, రావు.
ಫೋನಲ್ಲಿ ಹೇಳ್ಬಾರ್ದು.
అట్లా చెప్పు. ఏ ఏ నేను చెప్పిస్తా చెప్పు, ఫోన్లో రావు.
ಜಿ. ಲಿಬಾ. ಎ.
ಫೋನಲ್ಲಿ ನೋಡಿ ಹೇಳ್ತೀಯ ಎ ಬಿ ಸಿ ಡಿ? ಹಾಂ ಚೈತ್ರ, ಫೋನಲ್ಲಿ ನೋಡಿ ಹೇಳ್ತೀಯ ಎ ಬಿ ಸಿ ಡಿ?
ಆ. ಸೀಮಾ.
చే.
చేయಮ್ಮ,
ಮಮ್ಮಿ దుగ్గలు పెడుతున్నావా?
ನೋಡಿಲ್ಲಿ.
ಜಾನಿ ಜಾನಿ ಜಾನಿ.
ಹಾಂ, ಜಾನಿ ಜಾ
ಮೊಲ್ಲಿ ಮೊಲು.
ಬಂತಾ? ಏನು ಬಂತು?
ದ
ಏನು ತೋರ್ಸು.
ದ
ಅದ್ರಾಗ ನೋಡಿ ನೀನು ಎ ಬಿ ಸಿ ಡಿ ಹೇಳೋದಾ?
ನಗ್ದ.
ಫೋನೆಲ್ಲ ನೋಡ್ಬಾರ್ದು ಚಿಕ್ಕ ಮಕ್ಕಳು. ಆ
ನ.
ಫೋನೆಲ್ಲ ನೋಡಬಾರ್ದು.
ಬಿಸಿಲು ಬಿಸಿಲು ಬಿಸಿಲು.
ಏನು ಬಿಸಿಲು, ಏನು ಬಿಸಿಲು? ಆ ನಾನು ಹಾಕೊಡ್ತೀನಿ ಕೊಡು ಎ ಬಿ ಸಿ ಡಿ.
ನಂದೆ.
ನಾನು ಹಾಕೊಡ್ತೀನಿ ಕೊಡು.
ಬಿಸಿಲು ಬಿಸಿಲು ಬಿಸಿಲು.
ಏನು ಬಿಸಿಲು?
ಅದಕ್ಕ
ಏನು ಬಂತು? ಹಾಂ, ಬಿಸಿಲು ಅಂದರೆ A B C D ಬರುತ್ತಾ?
A B
ಹಾಂ, ಬಿಸಿಲು ಅಂದರೆ A B C D ಬರುತ್ತೆ.
A
ಓ, ಅದ್ರ ನೋಡಿ ಹೇಳೋದು ನೀನು. ತೋರ್ಸಿಲ್ಲಿ.
C D
D
O,
D F
F G
G H I
H
ನೋಡಿಲ್ಲಿ, ಅಷ್ಟೇ ಬರೋದು.
I
J K
J K
K
L
L
ಏನಿದು?
M
M N
ಇದು ಏನಿದು?
N
ಆ
M
O
A B
ಇದು
B E B D B D B H
ಇದು ಏನಿದು? ಇದು
A B
ಹೆಚ್ಚ ಅದು?
A
E.
ಹೆಚ್ಚ ಅದು?
P Q.
U.
ಹ್ಞೂ, ಕ್ಯೂ. ಸರಿ, ಬಾಯ್ ಹೇಳು, ಬಾಯ್ ಹೇಳು. ಇಲ್ಲಿ ಇಲ್ಲಿ ನೋಡು, ಸ್ಟೈಲ್ ರಾಣಿ, ಇಲ್ಲಿ ನೋಡು.
O.
ಹಾಂ.